ಏನ್ ನಕ್ಕೊಂಡ್ ಬರ್ತಿದ್ಯಾ? ಏನಾಯ್ತು? ಯಾರಾದ್ರೂ ಲೈನ್ ನೋಡಿದ್ರಾ? ಅದಕ್ಕೆ ಈ ತರ ನಕ್ಕೊಂಡ್ ಬರ್ತಿದ್ಯಾ?
ಏನಿಲ್ಲ ಕಣೆ, ನಮ್ಮ ಮನೆ ಪಕ್ಕದಲ್ಲಿ ಒಬ್ಳು ಹುಡುಗಿ ಇದ್ದಾಳೆ, ತುಂಬಾ ಕ್ಯೂಟ್ ಆಗಿದ್ದಾಳೆ. ಆದ್ರೂ ಸ್ವಲ್ಪ ಆಟಿಟ್ಯೂಡ್ ಜಾಸ್ತಿ, ಅದಕ್ಕೆ ಬಿಲ್ಡಪ್ ಕೊಟ್ಟು ಬಂದೆ. ಅದ್ ಸರಿ, ಏನ್ ಸಡನ್ ಆಗಿ ಬರಕ್ ಹೇಳಿದ್ದು? ನನಗ್ ಗೊತ್ತು ಅವನೇ ಕಳ್ಸಿರೋದು ಅಂತ. ಆದ್ರೆ ಅವ್ನ್ ಕೊಡೋ ಗಿಫ್ಟ್ ನಾನು ಏನೂ ತಗೊಳಲ್ಲ.
ಮುಂದಕ್ ಮದ್ವೆ ಆಗೋನಲ್ವಾ, ಏನೋ ಇಷ್ಟಪಟ್ಟು ಕೊಟ್ಟಿದ್ದಾನೆ, ಬೇಡ ಅಂದ್ರೆ ಹೆಂಗೆ? ನೀನೇ ಲಕ್ಕಿ ಕಣೆ, ಗಿಫ್ಟ್ ಮೇಲೆ ಗಿಫ್ಟ್ ಬರ್ತಿದೆ. ಅದೇನ್ ಕೊಟ್ಟಿದ್ದಾನೋ ನಾನಂತೂ ನೋಡಿಲ್ಲ, ಒಳಗಡೆ ಇಟ್ಟಿದ್ದೀನಿ.
ಇದೆಲ್ಲ ಚೆನ್ನಾಗಿರಲ್ಲ ಕಣೆ, ಹಾಗೆಲ್ಲ ಗಿಫ್ಟ್ ಇಸ್ಕೋಬಾರ್ದು. ಒಂದು ವರ್ಷ ಅಷ್ಟೇ ಅವನನ್ನ ತಿದ್ದೋದಕ್ಕೆ ಅವಕಾಶ ಇರೋದು. ಆಮೇಲೆ ನನ್ನ ಮಾತು ಕೇಳ್ತಾನಾ? ಗೋಲ್ಡೇ ಇಲ್ಲ ಕಣೆ, ತಲೆ ತಗ್ಸ್ಕೊಂಡೇ ಮಾತಾಡ್ತಾನೆ. ಯಾವಾಗ್ಲೂ ಆಫೀಸಲ್ಲೇ ಇರ್ತಾನೆ ಕಣೆ. ಟಪೋರಿ ತರ ಇರು ಅಂದ್ರೆ ಆಗಲ್ಲ ಅಂತಾನೆ. ನಾನ್ ಗೊತ್ತಲ್ಲ, ಟಾಪ್ ಟು ಬಾಟಮ್ ಚೇಂಜ್ ಮಾಡ್ತೀನಿ ನೋಡ್ತಿರು.
ಈಗ್ಲೇ ಎಲ್ಲ ಹೇಳ್ಬೇಡ ಕಣೆ, ಜ್ವರ ಬಂದು ಮಲ್ಕೊಬಿಡ್ತಾನೆ ಅಷ್ಟೇ. ಪಾಪ ತುಂಬಾ ಒಳ್ಳೆಯವನು. ನಿನ್ನಂತ ಬಜಾರಿ ಜೊತೆ ಅದು ಹೆಂಗಿರ್ತಾನೋ. ಸ್ವಲ್ಪ ಟೈಮ್ ನೋಡ್ಕೊಂಡು ಹೇಳೆ. ನಾವು ಚಿಕ್ಕ ವಯಸ್ಸಿಂದನೂ ಒಟ್ಟಿಗೆ ಬೆಳೆದ್ವಿ ಕಣೆ. ಆಮೇಲೆ ಅವನು ಕೆಲ್ಸಕ್ಕಂತ ಫಾರಿನ್ಗೆ ಹೋದ, ನಾನು ಇಲ್ಲೇ ಸೆಟ್ಲಾದೆ. ಆವಾಗಲೇ ಒಂದು ಕೈ ನೋಡಿದಿದ್ರೆ ನನ್ನ ಹಿಂದೆ ಬಿದ್ದಿದ್ದ ಕಣೆ, ಆದ್ರೆ ನಾನು ಕೇರ್ ಮಾಡಿಲ್ಲ.
ವಾಟ್, ಏನ್ ಹೊಸ ರಾಗ ತೆಗಿತಾ ಇದ್ಯಾ? ಅವ್ನ್ ಹುಡುಗಿರಿಂದ ಬಿದ್ದಿದ್ನಾ? ನಿಜ ಹೇಳು. ಹಾಗೇನಾದ್ರೂ ಇದ್ರೆ ನಾನು ಇವತ್ತೇ ಈ ಮದ್ವೆನ ಕ್ಯಾನ್ಸಲ್ ಮಾಡ್ತೀನಿ. ಒಬ್ರು ಹಿಂದೆ ಬಿದ್ಮೇಲೆ ಅವ್ರನ್ನೇ ಮದ್ವೆ ಆಗ್ಬೇಕು. ಎಲ್ರೂ ಹಿಂದೆ ಬಿದ್ದು ಟ್ರೈ ಮಾಡಿ ನನ್ನನ್ನು ಒಪ್ಕೊಳ್ಳೋಕ್ಕೆ ನಾನೇನು ಅಂಗಡಿಲಿಟ್ಟಿರೋ ಬಟ್ಟೆನಾ?
ತಮಾಷೆ ಮಾಡ್ದೆ ಕಣೆ, ಅರೆ ನಿಜವಾಗ್ಲೂ ತಮಾಷೆ ಮಾಡ್ದು. ಸ್ಮೈಲ್. ಅಯ್ಯೋ, ನನ್ನ ಆಣೆಗೂ ನಿಜವಾಗ್ಲೂ ತಮಾಷೆ ಮಾಡ್ದೆ. ಅವ್ನು ನಿನ್ನನ್ ಬಿಟ್ರೆ ಬೇರೆ ಯಾರನ್ನೂ ಕಣ್ಣೆತ್ತು ನೋಡಿಲ್ಲ. ಅದೇನ್ ಮೋಡಿ ಮಾಡಿದ್ಯೋ ಏನೋ. ಒಂದ್ ನಿಮಿಷಕ್ಕೆ ಇಷ್ಟೊಂದು ಡಿಸಪಾಯಿಂಟ್ ಆದ್ಯಲ್ಲೇ.
ಅವನಿಗೆ ಮನುಷ್ಯತ್ವನೇ ಇಲ್ಲ. ಒಂದೇ ಒಂದ್ ದಿವಸ ಟೈಮ್ ಕೇಳಿದ್ರು ಕೇಳಲಿಲ್ಲ. ತಟ್ಟೆ, ಬರೆ, ಪಾತ್ರೆ, ಚೇರು ಎಲ್ಲ ರೋಡಿಗೆ ಎಸ್ಬಿಟ್ಟ. ಸುತ್ತಮುತ್ತ ಜನ ಎಲ್ಲ ನಿಂತ್ಕೊಂಡು ನೋಡ್ತಿದ್ರೆ ಹೊರತು ಯಾರು ಸಹಾಯಕ್ಕೆ ಬರ್ಲಿಲ್ಲ.
ನನ್ನ ಹತ್ರನೂ ದುಡ್ಡಿಲ್ಲ ಕಣೆ. ದುಡ್ಡಿದ್ರೆ ಅವನ್ ಮುಖದ ಮೇಲೆ ಎಷ್ಟು ಬರ್ತಿದ್ದೆ. ಸಾಲ ಕೊಡ್ತಾನೆ ಅಂತ ದುರಂಕಾರ ಅವನು. ಎಷ್ಟೋ ವರ್ಷದಿಂದ ಬಡ್ಡಿ ತಗೊಂಡು ತಗೊಂಡು ಬೇಕಾಗಿರೋದು ತಗೊಂಡಿದಾನಲ್ಲ, ರಿವರ್ಸ್ ಹೊಡೆಯುತ್ತೆ ಬಿಡು.
ಇಲ್ಲ ಕಣೆ, ಕೆಟ್ಟವ್ರಿಗೆ ಕಾಲ ಅನ್ಸುತ್ತೆ. ಆ ದೇವ್ರು ಕೂಡ ಅಂಥವ್ರಿಗೆ ಸಪೋರ್ಟ್ ಮಾಡ್ತಾನೆ. ಯಾರ್ಯಾರೋ ಹೋಗ್ತಾರೆ, ಆದ್ರೆ ಇಂಥವ್ರು 100 ವರ್ಷ ಆದ್ರೂ ಇಲ್ಲೇ ಟಾರ್ಚರ್ ಕೊಟ್ಕೊಂಡಿರ್ತಾರೆ. ಹೆಣ್ಮಕ್ಳಂತಾನು ನೋಡ್ದೆ ತರ ತರ ಅಂತ ಹೇಳ್ಕೊಂಡ್ ಬಂದ್ಬಿಟ್ಟ. ಇವನಕ್ಕೆ ಹೆದರ್ಕೊಂಡು ಯಾರು ಸಹಾಯಕ್ಕೆ ಬರಲ್ಲ. ಎಲ್ರಿಗೂ ದುಡ್ಡು ಬೇಕು, ಆದ್ರೆ ಇವನ ಹತ್ರ ಸಾಲ ತಗೊಂಡು ಸೋತಿರೋರೇ ಜಾಸ್ತಿ. ನಾನ್ ಹೇಳ್ದೆ, ಸಾಲ ತಗೋಬೇಡ, ಒಂದಲ್ಲ ಒಂದ್ ದಿವಸ ಬಾಯಿಗೆ ಬಂದಂಗ್ ಮಾತಾಡ್ತಾನೆ, ಎಲ್ರ ಮುಂದೆ ಅವಮಾನ ಮಾಡ್ತಾನೆ ಅಂತ. ಆದ್ರೆ ಕೇಳೇ ಇಲ್ಲ. ಅರ್ಜೆಂಟ್ ಇದೆ, ಬೇಕೇ ಬೇಕು ಅಂತ ಸಾಲ ತಗೊಂಡ್ರು.
ಅವ್ರದ್ದೇನ್ ತಪ್ಪಿಲ್ಲ ಬಿಡು, ಮತ್ತೆ ಕೊಡ್ಬೋದು ಅಂತ ತಗೊಂಡಿರ್ತಾರೆ. ಯಾರಾದ್ರೂ ಕೈ ಕೊಟ್ಟಿರ್ತಾರೆ, ಹಾಗಾಗಿ ಸುಮ್ನೆ ಕೈ ಕಟ್ಟಿ ಕೂತಿದ್ದಾರೆ. ಅವನ್ ಬಗ್ಗೆ ಇವ್ರು ಕೇಳಿರ್ಬೋದು, ಈಗ ಕಣ್ಣಾರೆ ನೋಡಿದಾರಲ್ವಾ, ಭಯ ಆಗಿರತ್ತೆ. ಇನ್ಯಾವತ್ತೂ ಇಂಥ ಕೆಲಸ ಮಾಡಲ್ಲ ಬಿಡು. ಇದೊಂದ್ ಸಾಲ ಹೇಗಾದ್ರೂ ಮಾಡಿ ತೀರ್ಸಕ್ ಹೇಳು.
ಕೆಲ್ಸ ಮಾಡ್ತಿಲ್ಲ ಸಹನ, ಅಲ್ಲೂ ಜಗಳ ಆಡ್ಬಿಟ್ರು. 2 ತಿಂಗಳಿಂದ ಸಂಬಳ ಕೊಡ್ತಿಲ್ವಂತೆ. ಕೇಳಕ್ ಹೋದ್ರೆ ಬೇರೆ ಕಡೆ ಸೇರ್ಕೊಳ್ಳಿ ಅಂತ ಹೇಳಿದ್ರಂತೆ. ಅವ್ರಿಗೂ ತಲೆ ಕೆಟ್ಟಿತ್ತ, ಇನ್ಮೇಲೆ ಕೆಲ್ಸಕ್ ಬರಲ್ಲ, ಬೇರೆ ಕಡೆ ಸೇರ್ಕೋತೀನಿ ಅಂತ ಹೇಳಿದ್ರು. ಅದೇನೋ ಅಂತಾರಲ್ಲ, ಬಡವನ್ ಕೋಪ ದೌಡೆಗ್ ಮೂಲ ಅಂತ, ಹಂಗಾಯ್ತು. ಮೊದ್ಲು 60,000 ಬರ್ತಿತ್ತು ಕಣೆ. 5 ವರ್ಷದಿಂದ ಅಲ್ಲೇ ಕೆಲಸ ಮಾಡ್ತಿದ್ರು. ಇವಾಗ ಸಡನ್ ಆಗಿ ಕೆಲಸ ಬಿಟ್ಬಿಟ್ರೆ ಬೇರೆ ಕಡೆ ಅಷ್ಟೇ ಕೊಡ್ತಾರ ಹೇಳು? ಇದು ನಮ್ಮಪ್ಪನ್ಗೂ ಅರ್ಥ ಆಗಲ್ಲ ಕಣೆ. ಹೇಗೋ ಒಂದ್ ಕೆಲ್ಸ ಅಂತ ಇತ್ತು, ಇವತ್ತಿಲ್ಲ ನಾಳೆ ದುಡ್ಡು ಕೊಡ್ತಿದ್ರು. ಸಾಲ ಅಂತ ಬೇರೆ ಮಾಡ್ಕೊಂಡ್ಬಿಟ್ಟಿದ್ದಾರೆ, ಅದಕ್ಕೆ ಈ ಪ್ರಾಬ್ಲಮ್.
ಟೋಟಲ್ 10 ಲ್ಯಾಕ್ಸ್ ತಗೊಂಡಿದ್ದೀನಿ ಅಂತ ಹೇಳ್ತಿದ್ಯಲ್ಲ, ಅಟ್ಲೀಸ್ಟ್ ಒಂದು 5 ಲ್ಯಾಕ್ಸ್ ಅರೇಂಜ್ ಮಾಡಕ್ಕಾಗಲ್ವಾ? ಒಂದ್ ಕೆಲ್ಸ ಮಾಡು, ನಿಮ್ಮನೇಲಿ ಚಿನ್ನ ಇದ್ರೆ ಅದ್ರನ್ನ ಅಡ ಇಟ್ಟು ದುಡ್ಡು ಕೊಡಕ್ ಹೇಳು. ನಾನು ಈ ತರ ಹೇಳ್ತಿದ್ದೀನಿ ಅಂತ ಬೇಜಾರ್ ಮಾಡ್ಕೋಬೇಡ. ಚಿನ್ನ ಇರೋದೇ ಕಷ್ಟಕ್ಕೆ. ಒಂದ್ಸಲ ಸಾಲ ತೀರಿದ್ರೆ ಸಾಕು, ಆಮೇಲೆ ಯಾವಾಗ ಬೇಕಾದ್ರೂ ಮಾಡಿಸ್ಕೋಬೋದು. ಈಗ ಹೇಗೋ ಚಿನ್ನಕ್ಕೊಳ್ಳೆ ರೇಟ್ ಇದೆ. ನಿಮ್ಮ ಅಮ್ಮನ ಹತ್ರ ಒಂದ್ ಚಿನ್ನದ ನೆಕ್ಲೆಸ್ ಇದೆ ಅಂತ ಹೇಳ್ತಿದ್ದೆ ಅಲ್ವಾ, ಅದನ್ನ ಅಡ ಇಟ್ರೆ ಒಂದ್ ಮಿನಿಮಮ್ 2.5 ಲಕ್ಷನಾದ್ರೂ ಬರುತ್ತೆ.
ನೀನ್ ಧೈರ್ಯ ತಗೊಂಡು ಮುಂದೆ ನಿಂತು ದುಡ್ಡು ಕೊಡು. ಈ ತರ ಡಿಸಪಾಯಿಂಟ್ ಆಗಿ ಬೇಜಾರ್ ಮಾಡ್ಕೊಂಡ್ರೆ ಅವ್ನ್ ಬಿಡ್ತಾನ? ಇವತ್ ದುಡ್ಡು ಕೇಳಿದಾನೆ, ನಾಳೆ ಯೋಚನೆ ಮಾಡು.
ನಿಜ, ಅವನ ಉದ್ದೇಶ ಬೇರೆ ಏನೋ ಇದೆ. ಅವ್ನು ನೋಡೋ ದೃಷ್ಟಿನೇ ಸರಿ ಇಲ್ಲ, ತುಂಬಾ ಕೆಟ್ಟದಾಗಿ ನೋಡ್ತಾನೆ. ಅವ್ನ ಮನೆ ಹತ್ರ ಬರ್ತಿದ್ದಾನೆ ಅಂತ ಗೊತ್ತಾದ್ರೆ ಸಾಕು, ನಾನು ದೂರದಿಂದಾನೇ ನೋಡ್ಬಿಟ್ಟು ಹಿಂದೆ ಬಾಗ್ಲಿಂದ ಎಸ್ಕೇಪ್ ಆಗ್ತಿದ್ದೆ. ಅವ್ನು ಬಂದಾಗೆಲ್ಲ ನನ್ನನ್ನೇ ಕೇಳ್ತಾನಂತೆ, ನಿಮ್ ಮಗಳು ಎಲ್ಲಿ ಅಂತ. ಅದು ಗೊತ್ತಾದಾಗಿಂದ ಒಂದ್ ಕಡೆ ತಿರುಗೂ ನೋಡಿಲ್ಲ. ನಿನ್ನೆನೆ ನೋಡಿದ್ದು.
ಓ, ಎರಡು ಕೋಪ ಮಿಕ್ಸ್ ಆಗಿ ಬೀದಿಲ್ ತಳ್ಳಿದಾನಾ? ಒಳ್ಳೇದಾಯ್ತು ಬಿಡು. ನಾನೇನ್ ಹೇಳಿದ್ದೇನೋ ಅದನ್ ಮಾಡು. ಸಾಲ ಒಂದ್ ತೀರ್ಸ್ಬಿಡು. ಆಮೇಲೆ ಕಿವಿಗ್ ಕಡ್ಡಿ ಹಾಕಿ ಓಡಾಡಿದ್ರು ಪರವಾಗಿಲ್ಲ, ಸಾಲ ಒಂದಿರ್ಬಾರ್ದಷ್ಟೆ.
ಎಸ್, ಇಲ್ಲಿಂದಾನೇ ಶುರುವಾಗುತ್ತೆ.
ಏನೇಯೋ ಹಿಂಗ್ ನಗ್ತಾ ಇದೀಯಾ? ಏನಕ್ಕೆ ಇಷ್ಟೊಂದು ನಗ್ತಿದ್ಯಾ ನೀನು? ಏನು ಯಾರಾದ್ರೂ ನೋಡ್ಕೊಂಡು ನಗ್ತಾ ಇದೆಯಲ್ಲ? ಕ್ಯಾಶುವಲ್ ಆಗಿ ಇವತ್ತು ನೀನು ನೋಡ್ಕೊಂಡು ನೀವು ಅಲ್ಲಿಗೆ ಹೊರಗೆ ಅಂತ ಹಂಗೆ ಹೊರಗ್ಬೋದು, ಇಲ್ಲಿ ಹೊರಗ್ಬೋದು. ಅದು
ಅವ್ನು ಕೊಟ್ಟಿರೋದು ನನಗೆ ಏನು ಕೊಡಬೇಡ, ನಾನು ಏನು ತಗೊಳಲ್ಲ. ಅವ್ನು ಕೊಟ್ಟಿರೋದು ನಾನು ಏನು ತಗೊಳಲ್ಲ, ನಾನು ಕೊಡಬೇಡ. ಸ್ಮೈಲಲ್ಲಿ ಅದೊಂಥರ ಅವ್ನು ಕೊಟ್ಟಿರೋದು ನಾನು ತಗೊಳಲ್ಲ. ಹಾಂ, ಕೈಯಿಂದ
ನನ್ಗೇನು ಬೇಡ.
ನಕ್ಕೊಂಡು ಹೇಳ್ಬೇಕು. ಹಾಂ, ಆಮೇಲೆ ಇದು ಏ ಬರಕ್ಕೆ ಹೇಳಿದ್ದು ತಕ್ಷಣ ನೆನಪಾಗತ್ತಲ್ಲ, ನನಗೆ ಗೊತ್ತು ಅವನೇ ಕಳಿಸಿದ್ದಾನೆ ಅಂತ. ಅಲ್ಲಿ ಆ ಥರ ಚೇಂಜಸ್.
ಮದ್ವೆ ಆಗೋನಲ್ವಾ?
ಮುಂದೆ ಮದುವೆ ಆಗೋಣಲ್ವಾ? ಅದೇ ಕೈ ತೆಗಿಬೇಕು ಮಾತಾಡ್ಬೇಕಾದ್ರೆ. ಬಂದ ಗಾಡಿ ನಿಂತ್ರೆ ಬರೀ ಗಾಡಿ ನಿಂತ್ಕೊಂಡು ಮಾತಾಡಲ್ಲ, ಬರೀ ಹಿಂಗೆ ತಗೊಂಡು ಹಿಂಗೆ ತಗೊಂಡು ಹಂಗೆ ನ್ಯಾಚುರಲ್ ಆಗಿ ಮಾತಾಡಬೇಕು.
ಮುಂದೆ ಮದ್ವೆ ಆಗೋನಲ್ವಾ? ಏನೋ ಕೊಡ್ಬೇಕು.
ಏನೋ ಇಷ್ಟಪಟ್ಟು ಹಿಂಗೆಲ್ಲ ಬರ್ಬೋದಲ್ವಾ?
ಮುಂದೆ ಮದ್ವೆ ಆಗೋನಲ್ವಾ? ಏನೋ ಇಷ್ಟಪಟ್ಟು ಕೊಡ್ತಿದ್ದಾನೆ, ಬೇಡ ಅಂದ್ರೆ ಹೇಗೆ?
ಹಾಂ, ಮತ್ತೆ ನೀನೇ ಲಕ್ಕಿ ಕಣೆ.
ನೀನೇ ಲಕ್ಕಿ ಕಾಣೆ. ಮೇಲೆ ಗಿಫ್ಟ್ ಬರ್ತಾ ಇದೆ, ಬರ್ತಿದೆ.
ಬರ್ತಿದೆ.
ಅದ್ರಲ್ಲಿ ಏನಿದೆ ಅಂತ ನಂಗೆ ಗೊತ್ತಿಲ್ಲ.
ಅದೇ ಅದ್ರಲ್ಲಿ ಏನಿದೆ ನಾನಂತೂ ಅದ್ರಲ್ಲಿ ಏನಿದೆ ನನಗೂ ಗೊತ್ತಿಲ್ಲ, ನೀನೇ ನೋಡು ಒಳಗಡೆ ಇದೆ.
ಅದ್ರಲ್ಲಿ ಏನಿದೆ ಅಂತ ನಂಗೆ ಗೊತ್ತಿಲ್ಲ, ನೀನೇ ನೋಡು ಒಳಗಡೆ ಇದೆ.
ಹಾಂ, ಆ ಥರ ಏನು ಗೊತ್ತಾ, ಪ್ರತಿ ಸಲ ನಾವು ಅನ್ಕೋಬೇಕು, ಅದು ನಾವು ಇದೆಲ್ಲ ಏನ್ ಚೆನ್ನಾಗಿರುತ್ತೆ ಹೇಳು.
ಇದೆಲ್ಲ ಏನ್ ಚೆನ್ನಾಗಿರುತ್ತೆ ಹೇಳು?
ಹಾಗೆಲ್ಲ ತಗೋಬಾರ್ದು ಕಣೆ, ತಪ್ಪಾಗತ್ತೆ.
ಹಾಗೆಲ್ಲ ತಗೋಬಾರ್ದು ಕಣೆ,
ಒಂದು ವರ್ಷ ಮತ್ತೆ ಈ ಕಡೆ ಒಂದು ವರ್ಷ ನನಗೆ ಹೇಗೆ ಬೇಕೋ ಹಾಗೆ ತಿದ್ದೋದಕ್ಕೆ, ಒಂದೇ ವರ್ಷ ಅಷ್ಟೇ ನನಗೆ ಹೇಗೆ ಬೇಕೋ ಹಾಗೆ ತಿದ್ದೋದಕ್ಕೆ ಅವಕಾಶ ಇರೋದು.
ಒಂದೇ ವರ್ಷ ಅಷ್ಟೇ ನನಗೆ ಹೇಗೆ,
ಸ್ವಲ್ಪ ಸ್ವಲ್ಪ ನಕ್ಕೊಂಡು ಅಲ್ಲಿಗೆ ಕನ್ಸ್ಕಂತ
ಒಂದೇ ವರ್ಷ ಅಷ್ಟೇ ನನಗೆ ಹೇಗ್ ಬೇಕೋ ಆಗ್ತಿದ್ದಕ್ಕಿರೋದು.
ತಿದ್ದೋದಕ್ಕೆ ಅವಕಾಶ ಇರೋದು.
ಒಂದೇ ವರ್ಷ ಅಷ್ಟೇ ನನಗೆ,
ಮುಖ ಅಲ್ಲಾಡಿಸ್ಬೇಕು ಕನ್ಸು ವಾಯ್ಸಲ್ಲಿ. ಒಂದು ವರ್ಷ ಅಷ್ಟೇ ಹೇಗೆ ಬೇಕೋ ಹಾಗೆ ಅವನನ್ನು ತಿದ್ದೋದಕ್ಕೆ ಅವಕಾಶ ಇರೋದು.
ಒಂದು ವರ್ಷ ಅಷ್ಟೇ ಅವನಿಗೆ ಹೇಗ್ ಬೇಕೋ ಆಗ್ತಿದ್ದೋದಕ್ಕೆ ಅವಕಾಶ ಇರೋದು.
ಲಾಸ್ಟ್ ಇದು ಇರಬೇಕಲ್ಲ ಈ ಟೈಮ್.
ಒಂದು ವರ್ಷ ಅಷ್ಟೇ ಅವನು,
ಇಲ್ಲಿ ಇಲ್ಲಿ ಕ್ಯಾಮ್ರಾ ಅವರಲ್ಲಿದ್ರೆ ಇಲ್ಲಿ, ನೀವೆಲ್ಲಿರ್ತೀರಾ? ಈ ಕಡೆ ಅವ್ರು
ಒಂದು ವರ್ಷ ಅಷ್ಟೇ ಅವನ್ನ ತಿದ್ದೋದಕ್ಕೆ ಅವಕಾಶ ಇರೋದು.
ನೋಡಿ, ಕ್ಯಾಮ್ರಾ ಎಲ್ಲಿದೆ, ನೀವೆಲ್ಲಿದ್ದೀರಾ? ಈ ಕಡೆ. ಅವಳನ್ನು ಸುಮ್ಮನೆ ನೋಡಿ ಸರ್, ಕ್ಲೋಸ್ ಹಿಡಿದು ನೋಡಿ. ಆವಾಗಲೇ ಒಂದು ಕೈ ನೋಡಿದ್ದಿದ್ರೆ ಆ್ಯಕ್ಚುಲಿ ನಾನು ಹಿಂದೆ ಬಿದ್ದಿದ್ದೆ ಕಣೆ, ನಾನು ಕೇರ್ ಮಾಡಿಲ್ಲ. ಸ್ವಲ್ಪ ಅವಳಿಗೆ ಹೊಟ್ಟೆ ಉರ್ಸೋ ಥರ ಇದು ಮಾಡಿ ಅಷ್ಟೇ.
ಹೌದು, ಅವಾಗ್ಲೇ ನಾನು ಹಿಂದೆ ಬಿದ್ದ, ಸರಿ ಅವಾಗ್ಲೇ
ಫಸ್ಟ್ ಅವಳನ್ನು ಹಿಂಗೆ ನೋಡಿ ಒಂದು ಕಣ್ಣಿಂದ, ಹಂಗಲ್ಲ
ಒಂದೇ ಕಣ್ಣಿಂದ.
ಅಲ್ಲ, ಒಂದು ಕಣ್ಣಿಂದಲ್ಲ, ಅಂದರೆ ಇದು ಹಿಂಗೆ ರೇಗಿಸ್ತೀನಿ ಅನ್ನೋ ಥರ.
ಹಾ
ಹಂಗಲ್ಲ ಕಣೆ, ಹಂಗಲ್ಲ ಕಣೆ ಅಂದಿದ್ದೀನಿ, ಹಂಗಲ್ಲ ಸುಪ್ರಿಯಾ. ಸ್ವಲ್ಪ ಇಡ್ತೀನಿ ಫಿಟ್ಟಿಂಗ್ ಅನ್ನೋ ಥರ ಹಿಂಗೆ ಅಂತ ನೋಡೋದು.
ಹಾ ಓಕೆ.
ಆ್ಯಕ್ಚುಲಿ ಅಲ್ಲ, ಹಾಂ ಅಲ್ಲಲ್ಲ, ಆವಾಗಲೇ ಒಂದು ಕೈ ನೋಡಿದಿದ್ರೆ ಅದು ಹಾಂ
ಆಕ್ಚುಲಿ ಅವಾಗ್ಲೇ, ಹಾ ಅವಾಗ್ಲೇ ಒಂದ್ ಕೈ ನೋಡಿದಿದ್ರೆ,
ಅದು ಅಲ್ಲಿ ಸ್ವಲ್ಪ ಹಿಂಗೆ ಅನ್ಬೇಕು ಅವ್ರು ಕ್ಲೋಸಲ್ಲಿ, ಕ್ಲೋಸಪ್ ಇರೋ ಕಾರಣ ಅನ್ಸ್ಬೇಕು ನೀವು ಅವರನ್ನ, ಜನರಿಗೆ ಅನಿಸ್ಬೇಕು.
ಹಾ ಅವರು ನೋಡ್ತಾನೆ ಹೇಳ್ಬೇಕು ನಾನು.
ಹಾಂ, ಜನರಿಗೆ ಅನಿಸ್ಬೇಕು, ಇವಳಿಗೆ ಅನಿಸ್ಬಾರ್ದು.
ಹಾ ಅವಾಗ್ಲೇ ಒಂದ್ ಕೈ ನೋಡಿದಿದ್ರೆ,
ಆ್ಯಕ್ಚುಲಿ ಹಿಂದೆ ಬಿದ್ದಿದ್ದ ಕಣೆ,
ಆಕ್ಚುಲಿ ಹಿಂದೆ ಬಿದ್ದಿದ್ದ ಕಣೆ, ನಾನ್ ಕೇರೇ ಮಾಡಿಲ್ಲ, ನಾನ್ ಕೇರೆ ಮಾಡಿಲ್ಲ, ನಾನ್
ಹಾಂ ನಾನೇ ಕೇರ್ ಮಾಡಿಲ್ಲ ಏನೋ. ಹಾಂ, ಅದು ನೀವು ರಿಯಲ್ ಆಗಿ ಹೇಳೋ ಥರ ಇದೆ. ನಾನು ಕೇರೆ ಮಾಡಿಲ್ಲ, ಇಲ್ಲ ಯಾಮರ್ಸ, ನಾನು ಕೇರೆ ಮಾಡಿಲ್ಲ.
ಕೇರೆ ಮಾಡಿಲ್ಲ, ನಾನ್ ಕೇರೆ ಮಾಡಿಲ್ಲ.
ಹಾಂ, ಸ್ವಲ್ಪ ಯಾಮರ್ಸಿ ಯಾಮರ್ಸಿ, ರಿಯಲ್ ಅಲ್ಲ ಇದು.
ಇಲ್ಲಿದೆ, ನಾನ್ ಹಿಂದೆ ನೋಡಿದ್ರೆ ಆವಾಗ್ಲೇ ನೋಡಿದ್ದೆ.
ಹಾಂ, ಹೌದಾ ಕಣೆ, ಆವಾಗಲೇ ಒಂದು ಕೈ ನೋಡಿದ್ದಿದ್ರೆ ಆ್ಯಕ್ಚುಲಿ ಅವಳ ಹಿಂದೆ ಬಿದ್ದಿದ್ದ ಕಣೆ, ನಾನು ಕೇರ್ ಮಾಡಿಲ್ಲಪ್ಪ, ಅವಳ ನೋಡ್ತಾ ಇರೋದು ಸ್ವಲ್ಪ.
ನೋಡ್ಕೊಂಡೇ ಹೇಳೋದು ನಾನು.
ವಾ, ಇದು ರಿಯಲ್, ನಾನು ಕೇರೆ.
ಹೇಳು,
ಮತ್ತೆ ಅಲ್ಲಾಡಿಸ್ಬಿಟ್ರಿ, ಅಲ್ಲಾಡಿಸ್ಬಾರ್ದು. ನಿಜ ಹೇಳಿದ್ರು, ನಿಜ ಹೇಳು.
ನಿಜ ಹೇಳು.
ಹ್ಞೂ, ಅಲ್ಲಾಡಿಸ್ಬಾರ್ದು ಬಾಯಿ, ಅದು ಸ್ಟ್ಯಾಂಡರ್ಡ್ ಆ್ಯಕ್ಟಿಂಗ್ ಅನ್ಸಲ್ಲ. ಇಲ್ಲಿ ಸ್ಲೋ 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 ಸಿಕ್ಕಾಪಟ್ಟೆ ಆ್ಯಕ್ಷನ್
ಹಾಗೇನಾದ್ರೂ ಇದ್ರೆ ನಾನು ಇವತ್ತೇ ಈ ಮದ್ವೆನ ಕ್ಯಾನ್ಸಲ್ ಮಾಡ್ತೀನಿ.
ಫೇಸಲ್ಲಿ ಮಾಡ್ತಿದ್ದೀರಾ.
ಒಬ್ಬರೇ ಹಿಂದೆ
ಆಕ್ಷನ್, ಆಕ್ಷನ್.
ಹಾಗೇನಾದ್ರೂ ಇದ್ರೆ ನಾನು ಇವತ್ತೇ.
ನಿನ್ನನ್ ಬಿಟ್ಟು ಬೇರೆಯವ್ರನ್ನ ಕಣ್ಣೆತ್ತು ನೋಡ್ತಿಲ್ಲ, ಅದೇನ್ ಜಾದು ಮಾಡಿದ್ದೆ ಏನೋ. ಅಲ್ಲಿ ಸ್ವಲ್ಪ ಇಲ್ಲಿ ಬದ್ಲಿ.
ನಿನ್ನನ್ ಬಿಟ್ಟು ಬೇರೆ ಯಾರನ್ನು ಕಣ್ಣೆತ್ತು ನೋಡಿಲ್ಲ.
ನಿನ್ನನ್ ಬಿಟ್ಟು ಬೇರೆ ಯಾರನ್ನು ಕಣ್ಣು ಇವಾಗ ಸ್ವಲ್ಪ ರೇಗಿಸಿ.
ಹಾ, ನಿನ್ನನ್ ಬಿಟ್ಟು ಬೇರೆ ಯಾರನ್ನು ಕಣ್ಣೆತ್ತು ನೋಡಿಲ್ಲ. ಅದೇನ್ ಜಾದು ಮಾಡಿದ್ಯೋ,
ಅಯ್ಯೋ, ಅದೇನ್ ಜಾದು ಮಾಡಿದ್ದೆ ಏನೋ ಅಂತ ಇಲ್ಲ.
ಅದೇನ್ ಜಾದು ಮಾಡಿದ್ಯೋ ಏನೋ.
ಹಾ, ಅದು ಸ್ಮೈಲ. ಅಯ್ಯೋ, ಸುಮ್ಮನೆ ಇರು, ಹಾಗೇನಿಲ್ಲ ಅಷ್ಟೇ. ಸ್ವಲ್ಪ ಸ್ವಲ್ಪ ಲೈಟ್. ಸುಮ್ಮನೆ ಇರು, ಹಾಗೇನಿಲ್ಲ. ನನ್ನ ಸ್ವಲ್ಪ ಅದನ್ನೇ ಕ್ಯೂಟ್ ಆಗಿ ಅಂದ್ರೆ ಹಿಂಗೆ ಅನ್ಬೋದು, ಏನ್ ಮಾಡ್ತಿದ್ದಾಳೆ ಅದು ಒರಿಜಿನಲ್ ಇದೆ. ಆ ಕಣ್ಣಲ್ಲಿ ಕ್ಯೂಟ್, ಏನ್ ಇವಳು ಸಿಕ್ಕಾಕೊಂಡು ಓ ಅನ್ನೋ ಥರ ಹೇಳ್ಬೇಕು. ಆಯ್ತು, ಅಷ್ಟು ಎಷ್ಟು ಹೇಳಿದ್ದೀನಿ ನೀವು.
ಒಂದು ನಿನ್ ರಿಯಾಕ್ಷನ್ ಹೇಗಿರುತ್ತೆ ಅಂತ.
ನಿಜವಾಗ್ಲೂ ಸುಮ್ಮನೆ ಸುಳ್ಳು ಹೇಳಿದ್ದು.
ನಿಜವಾಗ್ಲೂ ಸುಮ್ನೆ ಹೇಳ್ದೆ ಕಣೆ, ನಗೆ.
ಹಾಗೆ ಸ್ಮೈಲ್
ಸ್ಮೈಲ್.
ಹಾಂ, ನೀವು ಹಿಂಗೆ ಅನ್ಬೋದು. ಅಯ್ಯ, ಮತ್ತೆ ನಿಮ್ಮದೇ ಅವ್ರದ್ದು ರಿಯಾಕ್ಷನ್.
ಹಾ, ಓಕೆ.
ಮತ್ತೆ ನೀವು ಕ್ಯೂ ಕೊಡಿ, ನಾನು ಕೆರೆ ಮಾಡಲಿಲ್ಲ ಕಣೆ.
ಹಾ,
ಆ್ಯಕ್ಷನ್.
ನಾನ್ ಕೇರೆ ಮಾಡಿಲ್ಲ ಕಣೆ.
ಅಲ್ಲ, ಆಲ್ರೆಡಿ ನೀವು ಡಿಸಪಾಯಿಂಟಲ್ಲಿರಿ, ಅಷ್ಟೊಂದು ಹೇಳಿದಾರಲ್ಲ, ಒಂಥರ ಅಲ್ಸೋಗಿರೋ ಮುಖ ಥರ. ಆ್ಯಕ್ಷನ್.
ನಾನ್ ಕೇರೆ ಮಾಡಿಲ್ಲ ಕಣೆ.
ಬಾಯಿ ಸ್ವಲ್ಪ ಓಪನ್ ಇರಲಿ. ಆ್ಯಕ್ಷನ್. ಅದು ಆ ವಾಯ್ಸ್ ಬೇಡ, ಹೇಳ ಮಾತಾಡೋಕ್ಕೆ ಆಗ್ತಿಲ್ಲ, ಹುಡುಗರಿಂದ ಬಿದ್ದಿದ್ದ ಎಲ್ಲ ಆದ್ಮೇಲೆ ಅಂತ. ಅದು ಆ್ಯಕ್ಷನ್. ಅಲ್ಲ, ಅವ್ರು ಮುಟ್ಟಿದ ತಕ್ಷಣ ಸ್ವಲ್ಪ ಯಾರಾದರೂ ಸಡನ್ನಾಗಿ ಯೋಚನೆಯಲ್ಲಿದ್ದಾಗ ಮುಟ್ಬಿಟ್ರೆ ಹಾಗೆ.
ಹಾಗಂದ್ರೆ ಇನ್ನೊಂದ್ಸಲ ಮುಟ್ಲಾ?
ಇಲ್ಲ ಇಲ್ಲ, ಇಟ್ಟಿರಿ ಇಟ್ಟಿರಿ, ಹಂಗಲ್ಲ, ಮುಖದಲ್ಲಿ ಇರ್ಬೇಕಲ್ಲ, ಸಮಾಧಾನ ಇರು.
ತುಂಬಾ ಸಂಬಳ ಕೊಡ್ತಿಲ್ವಂತೆ. ಹೇಳಿದ್ರೆ ಅರ್ಜೆಂಟ್ ಇದ್ರೆ ಬೇರೆ ಕಡೆ ಸೇರ್ಕೊಳ್ಳಿ ಅಂತ ಹೇಳಿದ್ರು.
ಹಾಂ, ಆ ಥರ. ನಾನು ಇವ್ರು ಎಲ್ಲಿದ್ದಾರೆ ಅಂತ ನೋಡಿದ್ರೆ ಅಲ್ಲಿ
Last two balls.
ಅವನ ಉದ್ದೇಶ ಬೇರೆನೇ, ಬೇರೆ ಏನೋ ಇದೆ ಅಂತ ಎಷ್ಟೋ ಸಲ ಅನಿಸಿ ಅವ್ನು ಅಲ್ಲಿ ಬರ್ತಿದ್ರೆ ನಾನು ಹಿಂದಿನ ಬಾಗಿಲಿಂದ ಎಸ್ಕೇಪ್ ಆಗ್ತಿದ್ದೆ ಅವಳಿಗೆ. ಲಾಸ್ಟ್ ಅದಾಯ್ತಾ? ನೀವೆಲ್ಲ ಹೇಳಿದ್ಮೇಲೆ ಈ ಕಡೆ ಅವಳಿಂದ ತಿರುಗಿ ಎಸ್ ಎಸ್ ಇಲ್ಲಿಂದನೇ ಶುರುವಾಗ್ಲಿ ಅಂತ ಒಂದು ಚೈನ್ ಇರುತ್ತೆ, ಅದನ್ನ ತೆಕ್ಕೊಟ್ಟು ಮಾಡ್ತಾನೆ.
ಹಾ. ಓ, ಎರಡೂ ಕೋಪನೂ ಮಿಕ್ಸ್ ಆಗಿ ಬೀದಿಗೆ ತಳ್ಳಿದಾನೆ ಅಂತ ಆಯ್ತು.